Can you hear me, everyone? Om Matrudevo Bhava, Om Pitrudevo Bhava, Om Acharya Devo Bhava. ಬಹಳ ಸಂತೋಷ ಇಂತಹ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿ ಈ ಗ್ರಂಥಗಳ, ಅಮೂಲ್ಯವಾದ ಗ್ರಂಥಗಳ ಒಂದು ಬಿಡುಗಡೆಯನ್ನು ವೀಕ್ಷಿಸ್ತಾ ಇದ್ದೀನಿ ತಮ್ಮಗಳ ಸಮಕ್ಷಮದಲ್ಲಿ. ಟೈಟಲ್ಸ್ ನೋಡಿದ್ರೆ ಸಾಕು, "Face is the index of mind" ಅಂತಾರಲ್ಲ, ಹಾಗೆ ಟೈಟಲ್ ಸಾಕು. ಶಿಕ್ಷಣ ರಥ, ನೀತಿ ಪಥ, ಸಮಾಜ ಮನೋವೈದ್ಯಕೀಯ ಸಮಾಜ ಕಾರ್ಯ, ಸಾಮಾಜಿಕ ಕ್ರಿಯಾಚರಣೆ. ಟೈಟಲ್ಸ್.
ಸ್ವಲ್ಪ ಒಳಗಡೆ ಕಳಿಸಿ.
ನಾನು ಸ್ಪಿರಿಚುವಲ್ ಡೈಮೆನ್ಷನ್ ಅಲ್ಲಿ ಹೆಚ್ಚು ಫಿಲಸಾಫಿಕಲ್ ಆಗಿ ಬುಕ್ಸ್ ರಿಲೀಸ್ ಆಗಿದೆ ವರ್ಲ್ಡ್ ವೈಡ್. ಆದರೆ ನಮ್ಮ ದೇಶದಲ್ಲಿ ನಾನು ಇತ್ತೀಚೆಗೆ ಹೆಚ್ಚು ದಿನಗಳನ್ನು ಕಳೀತಾ ಇದ್ದೀನಿ ಇಲ್ಲಿ. ಮತ್ತೆ ಶುರು ಪ್ರಾರಂಭವಾಗುತ್ತೆ ನನ್ನ ಗ್ಲೋಬಲ್ ಟ್ರಾವೆಲ್. ಈ ಗ್ರಂಥಗಳು ನಾನು ಆಗಲೇ ಸ್ವಲ್ಪ ಕೆಲವು ಪುಟಗಳನ್ನು ನೋಡಿದೆ. ಟು ಸ್ಟಾರ್ಟ್ ವಿತ್ ಸಾಮಾಜಿಕ ಕ್ರಿಯಾಚರಣೆ. ಸಾಮಾಜಿಕ ಕ್ರಿಯಾಚರಣೆ, ಸಾಮಾಜಿಕ ಥಿಯರಿ ಅಲ್ಲ, ಸಾಮಾಜಿಕ ಒಂದು ಆಲೋಚನೆ ಅಲ್ಲ, ಸಾಮಾಜಿಕ ತತ್ವ ಅಲ್ಲ, ಸಾಮಾಜಿಕ ಕ್ರಿಯಾಚರಣೆ. Man in action, who cares about people, cares about society, who is concerned about humanity, ಮನುಷ್ಯತ್ವ, ಸಾಮಾಜಿಕ ವಿಚಾರಗಳು. ಆ ಒಂದು ಆಯಾಮದಲ್ಲಿ ಕ್ರಿಯಾಚರಣೆ, ಆಕ್ಷನ್ ಅಂದ್ರೆ ಕರ್ಮದಲ್ಲಿ ಹೇಗಿರ್ಬೇಕು, ಏನಾದರೂ ಟ್ರಾನ್ಸ್ಲೇಟ್ ಮಾಡ್ಬೇಕಲ್ಲ ಥಾಟ್ಸ್ ನ ಇಂಟು ಆಕ್ಷನ್. ಬರೀ ಥಾಟ್ಸ್ ಅಲ್ಲೇ, ಥಾಟ್ ರೆಲ್ಮಲ್ಲೇ ಉಳ್ಕೋಬಾರ್ದಲ್ವ? ಸೊ ಆಕ್ಷನ್ ಮಾಡ್ಬೇಕು, ಅದಕ್ಕೊಂದು ಮಾರ್ಗದರ್ಶನ ಬೇಕು, ಗುರು ಬೇಕು, ಇಲ್ಲ ಯಾವುದೋ ಒಂದು ಹಿರಿಯರು ಬೇಕು, ಒಂದು ನುರಿತವರು ಜ್ಞಾನದಲ್ಲಿ ಇವರು ಎಷ್ಟು ಚೆನ್ನಾಗಿ ಡೀಟೇಲ್ ಹೋಗಿದ್ದಾರೆ ಅಂದ್ರೆ, ಇದೊಂದು ನನಗೊಂದು ತಪಸ್ಸು ಅಂತ ಇದರ ಅರ್ಥ. ತಪಸ್ಸಿನ ಒಂದು ಫಲ. ಇದು ಸುಲಭ ಅಲ್ಲ ಒಂದು ಗ್ರಂಥವನ್ನು ಬರೆಯೋದು, ವಿಶೇಷವಾಗಿ ಸಾಮಾಜಿಕ ವಿಚಾರಗಳ ಬಗ್ಗೆ ಮತ್ತು ಮನುಷ್ಯನ ಸಂಪನ್ಮೂಲಗಳ ವಿಚಾರಗಳ ಬಗ್ಗೆ ಬರೀಬೇಕಂದ್ರೆ ಅದು ಒಂದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಆಗ್ತವೆ ಎಷ್ಟೋ ವಿಷಯಗಳು, ಅದು ಕೈಲಿ ಸಿಗಲ್ಲ ತಕ್ಷಣಕ್ಕೆ. ಯಾಕಂದ್ರೆ ಇದು ತುಂಬಾ ಒಂದು ವಿಶಾಲವಾದ ಬುದ್ಧಿಯಿಂದ ಆಲೋಚನೆ ಮಾಡಬೇಕು. ತನ್ನ ಒಂದು ಸೀಮಿತಗಳನ್ನ ದಾಟಿ ಸಮಾಜವನ್ನು ಎಂಬ್ರೇಸ್ ಮಾಡ್ಕೋಬೇಕು. ಅಂದ್ರೆ ಅದನ್ನು ತಗೊಳ್ಬೇಕು, ಹೀರ್ಕೊಳ್ಬೇಕು. ಏನ್ ನಡೀತಾ ಇದೆ ಈಗ, ಹಿಂದೆ ಏನಾಗಿತ್ತು, ಮುಂದೆ ಏನಾಗ್ಬೋದು, ಹೇಗೆ ನಾವು ಸಮಾಜವನ್ನ ಸುಧಾರಿಸಬಹುದು ಮತ್ತು ಎಷ್ಟೋ ಲೂಪ್ ಹೋಲ್ಸ್ ಇರ್ತವೆ ಸಮಾಜದಲ್ಲಿ, ಸೊಸೈಟಿನಲ್ಲಿ, ಅದನ್ನ ಹೇಗೆ ನಾವು ಅದನ್ನ ಮ್ಯಾನೇಜ್ ಮಾಡಬಹುದು ಮತ್ತು ಆರೋಗ್ಯವಂತ ಸಮಾಜವನ್ನು ಹೇಗೆ ಸೃಷ್ಟಿ ಮಾಡಬಹುದು, ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ ಏನಿದೆ ಇದರಲ್ಲಿ ಅನ್ನೋದನ್ನ ತುಂಬಾ ಚೆನ್ನಾಗಿ ಬರೆದಿದ್ದಾರೆ.
ಪೋಸ್ಟ್ ಮಾಡ್ಬಿಡೋಣ.
ಈಗ ಅವರೆಲ್ಲ ಒಂದು ಕೈಂಡ್ ಆಫ್ ಸೆಲ್ಫ್ ಪ್ರೊಕ್ಲೈಮ್ಡ್.
ಹ್ಮ್. ಹೋದಷ್ಟು ಹೋಗ್ಲಿ, ಯಾಕೆ ಹೋಗಲ್ಲ?
ಹಾಕ್ಲಾ?
ಸರಿಯಾಗಿ ಅಲ್ಲಿಗೆ ಖಂಡಿತವಾಗ್ಲು, ಯಾಕಂದ್ರೆ ರಿಸರ್ಚರು ಸರಿಯಾದ ಸಂಶೋಧನೆ ಮಾಡಿದ್ದಾರೆ. ಏನೋ ಕುಳ್ಕೊಂಡು ತಲೆ ಕೆರ್ಕೊಂಡು ಒಂದು ಆಲೋಚನೆ ಮಾಡ್ಕೊಂಡು ಒಂದು ಪುಸ್ತಕ ನಾನು ಬರ್ದೆ ಅಂತ ಆ ರೀತಿ ಅಲ್ಲ, ಜವಾಬ್ದಾರಿಯುತವಾದಂತ ಗ್ರಂಥವನ್ನು ಬರೆದಿದ್ದಾರೆ. ಜವಾಬ್ದಾರಿಯುತವಾದಂತ. ನಾನೇನು ಇವರನ್ನ ಹೊಗಳ್ಬೇಕಾಗಿಲ್ಲ, ನನಗೆ ಇಲ್ಲಿ ಕರ್ಸ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಒಂದು ಉತ್ಪ್ರೇಕ್ಷೆ ಮಾಡಿ ಮಾತಾಡ್ಬೇಕಾಗಿಲ್ಲ. ಏನಿದೆಯೋ ಅದು ವಾಸ್ತವಿಕ ವಿಷಯವನ್ನ ನಾನು ಮಾತಾಡ್ಬೇಕು. ಆಗ ಹೃದಯ ಮುಟ್ಟುತ್ತೆ. ಬರೀ ಒಂದು ಬಲೂನಿಶ್ ಆಗಿ ಮಾತಾಡೋದು ಏನು ವಿಷಯನೇ ಇಲ್ಲ. ಯಾಕಂದ್ರೆ ಸಮಾಜದ ಬಗ್ಗೆ ಮಾತಾಡ್ತಿದ್ವಿ ನಾವು, ಉತ್ಪ್ರೇಕ್ಷೆ ಮಾಡೋದೇ ತಪ್ಪು. ಯಾಕಂದ್ರೆ ಇದು ವಾಸ್ತವಿಕ ವಿಷಯದ ಬಗ್ಗೆ ಹೋಗ್ಬೇಕು ನಾವು. ತತ್ವ ಏನಿದೆ, ಸಬ್ಸ್ಟೆನ್ಸ್ ಏನಿದೆ ಅದನ್ನು ನೋಡ್ಕೊಂಡೇ ಹೋಗ್ಬೇಕು ನಾವು. ಆವಾಗ ನಾವು we stay on the ground and we become so practical and realistic ಅಂತೀವಿ. ಸೊ ಹೀಗೆ ನನಗೆ ಆಶ್ಚರ್ಯ ಆಯ್ತು. ಆಮೇಲೆ 159ನೇ ಪುಟ ಅಂತ ಅನ್ಕೊಳ್ತೀನಿ ನಾನು, if I recall properly. ಅಲ್ಲಿ ಇವರು ಈ NGOಗಳು ಅಂತ ಹೇಳ್ತೀವಲ್ಲ, ಆ ವಿಷಯವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. NGOಗಳು ತುಂಬಾ ತಮಕ್ಕಾಗಿನೇ ಏನೋ ಸ್ವಂತ ಸಂಸ್ಥೆ, ತಾನೇ ಫೌಂಡರು, ಒಂದಷ್ಟು ಜನಗಳ ಸೇರಿಸ್ಕೊಂಡು ಆ ಉದ್ದೇಶಗಳು ಇರುತ್ತೆ, ಒಳ್ಳೆ ಉದ್ದೇಶಗಳು, ಬೆಳೀತಾ ಹೋಗ್ತಾರೆ. ಆದ್ರೆ ಅಷ್ಟು ಮಟ್ಟಿಗೆ ಅವರು ಪಾರದರ್ಶಕವಾಗಿಲ್ವಲ್ಲ, ಇನ್ನೂ ತುಂಬಾ ಹೆಚ್ಚು ಬ್ಲೆಂಡಿಂಗ್ ಆಗಿ ಯೂನಿಟಿ ಉಂಟಾಗಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕು ಅಂದ್ರೆ ಒಂದು NGO ಏನ್ ಇಟ್ಕೊಂಡಿರ್ತಾರೋ ಅವರೊಂದು ಒಂದು ಗುರಿಗಳು, ಧ್ಯೇಯಗಳು ಅಂತ, ಅದೇ ರೀತಿ ಇನ್ಯಾವುದೇ NGO ಇರುತ್ತೆ ಎಲ್ಲೋ ಒಂದ್ ಕಡೆ. ಅದನ್ನ ಕಾಮನಾಲಿಟಿನ ಫೈಂಡ್ ಔಟ್ ಮಾಡಿ ನದಿಗಳ ತರ ಮರ್ಜ್ ಆಗಿ ಪಾರದರ್ಶಕವಾಗಿ ತುಂಬಾ ಚೆನ್ನಾಗಿ ನಾವು ಬಹಳ ಬಲಿಷ್ಠವಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು. ಅದಕ್ಕೆ ಅವರು ಅಷ್ಟು ಇಲ್ವಲ್ಲ ಇನ್ನೂ ಅನ್ನೋ ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. There should be answerable, accountable to society, to people, to many other organizations, to government as well, ಅಥವಾ ಅಟ್ಲೀಸ್ಟ್ ಕಾನ್ಷಿಯನ್ಸ್ಗೆ ಪ್ಲೀಸ್ ಮಾಡಬೇಕು. ಅದು ಅವರು ಅದನ್ನು ತಗೊಂಡೋಗಿದ್ದಾರೆ. ಒಂದ್ ಕಡೆ ಕಾನ್ಷಿಯನ್ಸ್ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಹೀಗೆ ನನಗೆ ಕ್ವೈಟ್ ಇಂಟ್ರೆಸ್ಟಿಂಗ್ ಇದು. ನನಗೆ ಹೇಳ್ಬೇಕು ಅಂದ್ರೆ ನನ್ನ ವಿದೇಶದಿಂದ ತುಂಬಾ ಜನ ಮೆಂಬರ್ಸ್ ಬಂದಿದ್ದಾರೆ. ಅವ್ರಿಗೆಲ್ಲ ಹೇಳ್ತಾ ಇದ್ದೆ, I think I should spend more time in India ನಾವು. ಯಾಕಂದ್ರೆ ಇಷ್ಟು ಆಲೋಚನೆ ಮಾಡುವಂತವ್ರು ಇದಾರಲ್ಲ, ನನಗೆ ಬಹಳ ಸಂತೋಷ ತರ್ತಾ ಇದೆ. ಸಮಾಜದ ಬಗ್ಗೆ ಕೇರ್ ಮಾಡೋರು ಇಷ್ಟು ಜನಗಳಿದ್ದಾರಲ್ಲ, ವಿದ್ಯಾವಂತರು, ಸುಶೀಲರು, ಸಂಪನ್ಮೂಲವುಳ್ಳವರು, ಸಂಪತ್ತನ್ನು ಉಳ್ಳವರು. ನನಗೆ ಇಷ್ಟು ತನ್ನ ಬಗ್ಗೆ ತಾನು ಯೋಚನೆ ಮಾಡೋದು ನಾರ್ಮಲ್. ಅದು ನಾನು ಫ್ಲರಿಶ್ ಆಗಬೇಕು, ನಾನು ಗ್ರೋ ಆಗಬೇಕು. ಆದ್ರೆ ಈ ಕಾನ್ಸೆಪ್ಟ್ ಅನ್ನ ತುಂಬಾ ಡೀಪ್ ಅಂತ ಇಟ್ಕೊಂಡ್ಬಿಟ್ಟು ಸರ್ವೇ ಜನ ಸುಖಿನಃ ಭವಂತು ಅಂತ ಒಂದು ವೇದ ಕಾಲದಲ್ಲಿ ಹೇಳಿದ್ದು. ಅಂದ್ರೆ ಏನ್ ಚೆನ್ನಾಗಿರ್ಬೇಕಂದ್ರೆ ನೇಬರ್ ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ ಇನ್ನೊಬ್ರು ಯಾರೋ ಚೆನ್ನಾಗಿರ್ಲೇಬೇಕು. ಇಲ್ಲಾಂದ್ರೆ ನಮ್ಗೆ ಪ್ರೋಗ್ರೆಸ್ ಆಗಲ್ಲ, ನಾವು ಶಾಂತಿ ಪ್ರಾಪ್ತಿ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ನಾವು ನಮ್ಮ ಪೀಸ್ ನಮ್ಮ ಕೈಲಿಲ್ಲ, ಬೇರೆಯವ್ರ ಕೈಲಿದೆ, ಊರಿನಲ್ಲಿದೆ, ಸಮಾಜದಲ್ಲಿದೆ, ದೇಶದಲ್ಲಿದೆ, ಪ್ರಪಂಚದಲ್ಲಿದೆ. ನಮ್ಮ ಶಾಂತಿ, ನಮ್ಮ ಸೌಭಾಗ್ಯ, ನಮ್ಮ ಅಭಿವೃದ್ಧಿ ಎಲ್ಲವೂ ಕೂಡ. ಸೊ ಹೀಗಾಗಿ ಅಂತದನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡೋಗಿದ್ದಾರೆ. ಇದೊಂದು ನನಗನ್ಸುತ್ತೆ ಇದು ಮ್ಯಾನ್ಯುಯಲ್ ಕೂಡ, ಗೈಡ್ ಕೂಡ, ಬರೀ ಥಿಯರಿ ಅಷ್ಟೇ ಅಲ್ಲ, ತಗೊಂಡೋದ್ರೆ ಸಾಕಷ್ಟು ಗೈಡೆನ್ಸ್ ಕೊಡುತ್ತೆ. ಉದಾಹರಣೆಗೆ ಯಾರೋ ಒಬ್ಬ ಎಚ್ಚೆತ್ಕೊಳ್ತಾನೆ, ನನಗೆ ಯಾಕೋ ನಾನು ಸಮಾಜ ಸೇವೆ ಮಾಡ್ಬೇಕು ಅನ್ಸ್ತಾ ಇದೆ, ನಾನು ಜೀವನ ನಡೆಸ್ತಾ ಇದ್ದೇನೆ, ಇದು ಕೊನೆ ಇಲ್ಲ ನನ್ನ ಗುರಿಗಳನ್ನು ತಲುಪೋದಕ್ಕೆ, ನಾನು ಸಮಾಜಕ್ಕೆ ಏನೋ ಒಂದು ಕಂಟ್ರಿಬ್ಯೂಷನ್ ಮಾಡಬೇಕು, ನಾನು ಹೆಲ್ಪ್ ಮಾಡಬೇಕು ಜನಗಳಿಗೆ. ಸಾರ್ಥಕ ಪರೋಪಕಾರ ವಿಧಂ ಶರೀರಂ. ನಮ್ಮ ಶರೀರ ನಿಜವಾಗ್ಲೂ ಯಾಕಿದೆ ಅಂದ್ರೆ ಬೇರೆಯವ್ರಿಗೋಸ್ಕರ ಬಳಸಕ್ಕೋಸ್ಕರನೇ ನಿಜವಾಗ್ಲೂ ಇರೋದು. ಆರೋಗ್ಯವನ್ನು ನಾವು ಪ್ರಾರ್ಥನೆ ಮಾಡಿದ್ರು ಕೂಡ ಬೇರೆಯವರಿಗೆ ಉಪಯೋಗ ಆಗ್ಬೇಕು ಅನ್ನೋ ದೃಷ್ಟಿಯಿಂದಲೇ ಪ್ರಾರ್ಥನೆ ಮಾಡ್ಬೇಕು. ಅದು ನಿಜವಾದ ಆರೋಗ್ಯ ಲಭಿಸಿದಾಗ ಬರೀ ಸಾಧಾರಣ ಮಟ್ಟದ ಆರೋಗ್ಯ ಅಲ್ಲ, ಒಂದು ವಿಶೇಷವಾದಂತಹ ಆಧ್ಯಾತ್ಮಿಕವಾದಂತಹ ಒಂದು ಶಕ್ತಿ, ದಿವ್ಯವಾದಂತಹ ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಸೊ ಹಾಗೆ ಹೀಗಾಗ್ಬಿಟ್ಟು ಅವರು ಕೂಡ ಅಂಥವ್ರು ಕೂಡ ಗೈಡ್ ಇದು, ಏನ್ ಮಾಡ್ಬೇಕು, ಹೇಗೆ ಹೋಗ್ಬೇಕು, ಏನು ಲೋ ಅಂದ್ರೆ ಏನು, ಹೇಗೆ ಫಾರ್ಮೇಶನ್ ಮಾಡ್ಬೇಕು ಅಂತ ಸಂಸ್ಥೆನ, ಮತ್ತು ಎಲ್ಲಾ ವಿಷಯನೂ ಇದೆ. ನಮ್ಮ ಅಂದ್ರೆ ಒಂದು ಶೋಚನೀಯವಾದದ್ದು ಕೂಡ ತಗೊಂಡ್ಬಂದಿದ್ದಾರೆ ಅಲ್ಲಿ. ಏನು ಅಂದ್ರೆ ಈ ಎಲ್ಲಾ ಅಸೋಸಿಯೇಷನ್ಸ್, ಆರ್ಗನೈಸೇಷನ್ಸ್ ಎಲ್ಲಾ ಮಟ್ಟದಲ್ಲೂ ಬೇರೆ ಬೇರೆ ಒಂದು ಪ್ರೊಫೆಷನ್ಸ್ ಅಲ್ಲಿ ಇವೆ. ಆದ್ರೆ ಈ ಸಮಾಜ ಸೇವೆ ಮಾಡ್ತಕ್ಕಂಥವ್ರು, ಸಮಾಜಕ್ಕೆ ಡೆಡಿಕೇಟ್ ಮಾಡಿರ್ತಕ್ಕಂಥವ್ರು, ಅವ್ರ ವೃತ್ತಿ ಪರವಾಗಿರ್ತಕ್ಕಂಥವ್ರು, ಅವರೊಂದು ಅವರೊಂದು ಸಮೂಹ ಇಲ್ವಲ್ಲ, ರೆಕಗ್ನೈಸ್ಡ್ ಒಂದು ಮ್ಯಾಸಿವ್ ಒಂದು ಇನ್ಸ್ಟಿಟ್ಯೂಷನ್ ಇಲ್ವಲ್ಲ ನೇಷನ್ ವೈಡ್ ಅಂತ ಅನ್ಬಿಟ್ಟು, ಹೌದಾ ಡಾಕ್ಟರ್ ಗೋಪಾಲ್ ಅವರೇ, ನಿಜ ಅದು ಅದಿಲ್ಲ ಅಂತ ಒಂದು ಕನ್ಸರ್ನ್ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಇರ್ಲಿ. ಸೊ ಹಾಗೆ ಬೇಕು ಇಂತಹ ಡೈರೆಕ್ಷನ್, ಇಂತಹ ಗ್ರಂಥಗಳು ಹೆಚ್ಚು ಬರ್ತಾ ಇರಬೇಕು. ಆಕ್ಚುಲಿ ಒಂದು ಇನ್ಸ್ಪೈರ್ ಆಗುತ್ತೆ, ನಾನು ಕೂಡ I can be of some help and service to humanity, society ಮಾಡಬೇಕು ಅಂತ. ಇದೆಲ್ಲ ಏನು ಅಂದ್ರೆ, ನಾವು ಏನೋ ಒಂದು ಕೆಲವರು ಮಾತ್ರ ಸಮಾಜ ಸೇವೆ ಮಾಡೋದು ಅಂತ ಬಿಟ್ಬಿಡೋದಲ್ಲ, ಪ್ರತಿಯೊಬ್ಬರಿಗೂ ನಮ್ಮ ಆದ್ಯ ಕರ್ತವ್ಯ ಅದು, ನಾವು ಮಾಡಲೇಬೇಕು. ನಾವು ಸರಿ ನಮ್ಮ ಸಂಸಾರ, ನಮ್ಮ ಮನೆ, ನಮ್ಮ ಒಂದು ಪರಿಸರನ ಮಾತ್ರ ನೋಡ್ಕೊಂಡಿರೋದಲ್ಲ. ನಾವು ತುಂಬಾ ವಿಶ್ವ ಮಾನವರಲ್ವಾ ನಾವು. At end of the day ನಾವು ನಮ್ಮ ಕಾನ್ಷಿಯಸ್ನೆಸ್ ಎಷ್ಟು ದೊಡ್ಡದಾಗಿದೆ, ನಮ್ಮ ಆತ್ಮ ಎಷ್ಟು ವಿಶಾಲವಾಗಿದೆ. ಈಗ ನೋಡಿ, ವ್ಯಾಸ ಮಹರ್ಷಿಗಳು ಈ ಲಿವ್ಡ್ ಥ್ರೂ ಏಜಸ್. ಒಂದೇ ಒಂದು ಯಾವುದೋ ಕೃತಯುಗದಲ್ಲಿ ಅಥವಾ ತ್ರೇತಾಯುಗದಲ್ಲಿ ಇರಲಿಲ್ಲ, ದ್ವಾಪರಯುಗದಲ್ಲೂ ಮತ್ತು ಎಲ್ಲಾ ಕಡೆನೂ ಅವ್ರ ವ್ಯಾಪ್ತಿ ಇದೆ. ಎಲ್ಲಾ ಕ್ಷೇತ್ರಗಳು, ಎಷ್ಟು ಪುರಾಣಗಳನ್ನು ಬರೆದು, ಎಷ್ಟು ಉಪಪುರಾಣಗಳನ್ನು ರಚಿಸಿದ್ರು, ಎಂಥ ವಿಚಾರಗಳನ್ನು ಬರೆದಿದ್ದಾರೆ. ಗ್ರೇಟ್ ಅಲ್ವಾ ಅವರೆಲ್ಲ. ವಿಶಾಲ ಬುದ್ಧಿ, ವ್ಯಾಸ ಮಹರ್ಷಿಗಳೇ ಮಹಾವೀರ. ಆ ವಿಶಾಲವಾದ ಬುದ್ಧಿ, broad mentality, global thinking, global view, ಪ್ರಪಂಚ ಆ ದೊಡ್ಡ ಮನಸ್ಸು ಬಂದ್ರೆ ಸಮಾಜಕ್ಕೆ ನಾವು ಏನಾದ್ರೂ ಕೊಡೋಣ. ಅದು ಇನ್ನೊಂದೇನ್ ಗೊತ್ತಾಯ್ತು, ಈ ಸೇವೆ ಅಂತ ಬರುತ್ತಲ್ಲ, ಸಮಾಜ ಸೇವೆ ಅಂತ ಅಂದ್ಬಿಟ್ಟು, ಇದೆಲ್ಲನೂ ನಾವು ಏನೋ ಒಂದು ರಿವಾರ್ಡ್ ಸಿಗುತ್ತೆ, ನನ್ನ ರೆಕಗ್ನೈಸ್ ಮಾಡ್ತಾರೆ, ನನಗೆ ಯಾರೋ ಹೆಚ್ಚು ಜನಗಳು ನನ್ನನ್ನ ಒಂದು ಪ್ರಶಂಸೆ ಮಾಡ್ತಾರೆ, ನನಗೇನೋ ಪ್ರಾಪ್ತಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಸತ್ಯವಾಗ್ಲೂ ಮಾಡ್ತಾರೆ. ನಿಜವಾದ ಸಮಸ್ಯೆ ಸಮಾಜ ಸೇವೆ ಅಲ್ವೇ ಅಲ್ಲ, ಸಮಾಜ ಸಮಸ್ಯೆ ಅದು, ಸಮಾಜ ಸೇವೆ ಅಲ್ಲ ಅದು. ಯಾಕಂದ್ರೆ ಅದು ನಿಷ್ಕಾಮ ಸೇವೆ ಬರಬೇಕು, ಒಂದು ನಿಜವಾಗ್ಲೂ ಬರಬೇಕು. ಭಾವನಾತ್ಮಕವಾಗಿ ನನಗೇನು ಬೇಕಾಗಿಲ್ಲ, ನನಗೆ ಜನಗಳಿಗೆ ಏನಾದ್ರೂ ನಾನು ಸೇವೆ ಮಾಡಬೇಕು, ಎಲ್ಲೆಲ್ಲಿ ಗ್ಯಾಪ್ ಇದೆಯೋ, ನನ್ನಿಂದ ಏನು ಸಾಧ್ಯವಾಗುತ್ತೋ ನಾನು ಕೊಡಬೇಕು ಅದು ಅನ್ನೋದನ್ನ ಬರಬೇಕು. ನಿಷ್ಕಾಮ ಸೇವಾ ನಿಷ್ಕಾಮ ಕರ್ಮ ಆತ್ಮೋದ್ಧಾರಕ ಆನಂದದಾಯಕ. ಅದು ರೇರ್ ಜಾಯ್ ಬರುತ್ತೆ. ನಿಮ್ಗೆ ಏನು ಬೇಡವೇ ಬೇಡ ನನಗೆ ಅಂತ ಅಂದ್ರೂ ಕೂಡ ಆ ಇನ್ಸೆಂಟಿವ್ ಇಟ್ಟಿದೆ ಪ್ರಕೃತಿನಲ್ಲಿ, ನಿಮ್ಗೆ ರೇರ್ ಜಾಯ್ ಉಂಟಾಗತ್ತೆ, ಏನೋ ಒಂದು ಅಪೂರ್ವ ಅಂತ ಆನಂದ ಉಂಟಾಗತ್ತೆ ಸೇವೆ ಮಾಡಿದ್ದಕ್ಕೋಸ್ಕರವಾಗಿ. ಹಾಗೆ ಮಾಡಿದ್ರೆ ಮತ್ತು ಏನೋ ಶಕ್ತಿ ಚೈತನ್ಯ ಎಲ್ಲನೂ ನಿಜವಾಗ್ಲೂ ಬರುತ್ತೆ. ಅದು ಇಂಟ್ರೆಸ್ಟಿಂಗ್. ನಮಗ್ ಬೇಕು ಅಂದ್ರೆ ಅಷ್ಟೊಂದು ಒಳ್ಳೇದಾಗೋದಿಲ್ಲ, ನಾನು ಇನ್ನೊಬ್ಬರಿಗೆ ಕೊಡಬೇಕು ಅಂದ್ರೆ ನಿಮ್ಗೆ ನಿಜವಾಗ್ಲೂ ತುಂಬಾ ವಿಶೇಷವಾದ ಶಕ್ತಿ ಬರುತ್ತೆ. ಪರೀಕ್ಷೆ ಮಾಡಿ ನೋಡ್ಕೊಳ್ಳಿ. ಅದು ದುಡ್ಡಾಗಿರ್ಬೋದು ಅಥವಾ ಇನ್ನೊಂದು ಸಹಾಯ ಆಗಿರ್ಬೋದು, ನೀವು ವಿದ್ಯೆ ದಾನ ಮಾಡೋದಾಗಿರ್ಬೋದು. ನೀವು ವಿದ್ಯೆ ಇಲ್ದಿದ್ರು ಆ ವಿದ್ಯೆ ಬರುತ್ತೆ. ಒಬ್ಬ ನಿಜವಾಗ್ಲೂ ನಮ್ಗೆ ಎಜುಕೇಟ್ ಮಾಡ್ಬೇಕು, ನಾನು ಇನ್ಸ್ಪೈರ್ ಮಾಡ್ಬೇಕು ಅಂತ ಏನೋ ಒಂದು ವಿಶೇಷವಾದಂತಹ ಒಂದು ಕೊಡುಗೆ ಕೊಡ್ಬೇಕು ಅಂದಾಗ ನೀವು ಅದೊಂದು ತಪಸ್ಸು ಶುರುವಾಗುತ್ತೆ. ಆ ಏನೋ ಪ್ರಕೃತಿನಲ್ಲಿ ಒಂದು ಏನೋ ಮ್ಯಾಜಿಕ್ ಇದೆ, ದೊಡ್ಡ ರಹಸ್ಯ ಇದೆ, ಎನಿಗ್ಮಾ ಅಂತೀವಲ್ಲ, ಅದೇನು ಇನ್ನೊಬ್ಬರು ಅಂದ್ರೆ ಪ್ರಕೃತಿ ದೊಡ್ಡದಲ್ವಾ, ತುಂಬಾ ಮಾತೃ ಸ್ವರೂಪಿ ಅಲ್ವಾ, ಬಹಳ ತುಂಬಾ ಮ್ಯಾಸಿವ್, ಮೇಘ, ತುಂಬಾ ಕಾಸ್ಮಿಕ್ ಸ್ಕೇಲ್ ಅಲ್ವಾ. ಆ ಪ್ರಕೃತಿ ಏನು ಅಂದ್ರೆ ಎಲ್ಲರಿಗೂ ಸಂತೈಸ್ಬೇಕು, ಎಲ್ಲರನ್ನೂ ಮಡಿಲಲ್ಲೇ ಇದ್ದಾರೆ, ಎಲ್ಲರನ್ನೂ ನಾನು ಈಗ ಸಮದೃಷ್ಟಿಯಿಂದ ನೋಡಬೇಕು, ಸೂರ್ಯ ಎಲ್ಲರಿಗೂ ಸಮವಾಗಿ ಬೆಳಕು ಚೆಲ್ಲದಂತೆ ಹಾಗೆ ಅನ್ನೋದು ಆ ಒಂದು ಎಲ್ಲೋ ಕಾನ್ಶಿಯಸ್ನೆಸ್ ಇದೆ ಅಲ್ಲಿ ಆ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರವಾಗಿ ಯಾರ್ಯಾರು ಇನ್ನು ಪರರಿಗೆ ಸೇವೆ ಮಾಡಕ್ಕೆ ಯೋಚನೆ ಮಾಡ್ತಾರೋ, ಸಮಾಜ ಸೇವೆ ಮಾಡ್ತಾರೋ, ಪ್ರಪಂಚಕ್ಕೆ ನಾನು ಏನಾದ್ರು ಕೊಡುಗೆ ಕೊಡಬೇಕು ಅಂತಾರಲ್ಲ, ಆ ನಿಷ್ಠೆಯಿಂದ ಅವರಿಗೆ ಯಾವುದು ಆವಾಗ ಪ್ರಕೃತಿಗೆಲ್ಲೋ ಕನೆಕ್ಷನ್ ಉಂಟಾಗ್ಬಿಟ್ಟು ಅಲ್ಲಿಂದ ಡೌನ್ಲೋಡ್ ಆದಂಗೆ ಒಂದು ಎನರ್ಜಿ, ಇನ್ಫಾರ್ಮೇಶನ್ ಮತ್ತು ಗೈಡೆನ್ಸ್ ಬಂದಂಗೆ ಆಗ ಅವ್ರಿಗೆ ಎಷ್ಟು ಚೆನ್ನಾಗಿ ದಿವ್ಯವಾದಂತಹ ಒಂದು ವೃದ್ಧಿ ಉಂಟಾಗುತ್ತೆ ಅಂದ್ರೆ, ಪ್ರಭೆ ಉಂಟಾಗುತ್ತೆ ಅಂದ್ರೆ ಅಟ್ರಾಕ್ಷನ್ ಬರುತ್ತೆ ಆಟೋಮೆಟಿಕಲಿ. ಅವರು ಎಷ್ಟೋ ಜನ ಬಂದು ಕೈ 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 ಹಿಡಿದು ನೀಡಿ ಅವರನ್ನ ಪ್ರಾಪ್ತಿ ಮಾಡೋದು, ಆ ಕಾರ್ಯ ಸಾಧನೆ ಆಗುವಂತೆ ಮಾಡ್ತಾ ಇರ್ತಾರೆ. ನಾನು ಇದೆಲ್ಲ ಬಹಳ ಅದ್ಭುತವಾದ ವಿಚಾರಗಳಿವೆಲ್ಲ ಇರಲಿ, ಒಂದಾಯ್ತಲ್ಲ. ಸೊ ಹೀಗೆ ತುಂಬಾ ಬಹಳ ಸಂತೋಷ ಆಯ್ತು ಒಂದು. ಆಮೇಲೆ ನಾನು ಟೈಮ್ ಲಿಮಿಟ್ ಅಲ್ಲಿ ಇದ್ದೀನಿ. ನಾನು ಸಂಜೆ ಕೂಡ ಕಾರ್ಯಕ್ರಮ ಇದೆ, ಆದ್ರೂ ಕೂಡ ರಮೇಶ್ ಅವರು ಇರಲೇಬೇಕು, ಇನ್ನು 1 ಗಂಟೆ ಅಂತ ಹೇಳಿದ್ದಾರೆ. ಸೊ ಪ್ರೀತಿಯ ಬಂಧನ ದೊಡ್ಡ ಬಂಧನ ಅದು. ಅದು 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 you want to be entangled and tied up in golden fetters of love ಅಲ್ವಾ? ಯಾವಾಗ್ಲೂ ಅದು ಅದಕ್ಕೆ ಎಲ್ಲ ಅವಕಾಶಗಳು ಬಂದ್ಬಿಡುತ್ತೆ. ಆ ಪ್ರೀತಿ ಅನ್ನೋದು ಅಷ್ಟು ದೊಡ್ಡ ವಿಚಾರ ಅದು. ಆಮೇಲೆ ಶಿಕ್ಷಣ ರಥ ನೀತಿ ಪಥ ಎಷ್ಟು ಇದು ಇಲ್ಲಿ ಏನಂದ್ರೆ ಶಿಕ್ಷಣ, ಶಿಕ್ಷಾ ಅಂದ್ರೆ ಗೊತ್ತಲ್ಲ, one of the six limbs of Vedas, ವೇದಾಂಗಗಳಲ್ಲಿ ಒಂದು ಅಂಗ ಇದು ಶಿಕ್ಷಾ ಅಂದ್ರೆ ಫೋನೆಟಿಕ್ಸ್ ಅಂದ್ರೆ ಏನು ಆಡಿಟರಿ ಅಥವಾ ಇದು ಒಂದು ಆರ್ಟಿಕ್ಯುಲೇಷನ್ ಅಂಥದ್ದೆಲ್ಲ ಹೇಗೆ ಅಂತಂದು ಸೌಂಡ್ಸ್ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ಒಂದು ಶಿಕ್ಷಾ ಅಂತ. ಅದು ಶಿಕ್ಷಣ. ಶಿಕ್ಷಣ ಅಂದ್ರೆ ಈಗ ವಿದ್ಯೆ, ವಿದ್ಯೆ ಒಂದು ನೌನ್ ಅದು ಒಂದು ಸರಿಯಾದ ರೀತಿಯಲ್ಲಿ ಫಾರ್ಮಲ್ ಎಜುಕೇಶನ್, ಫಾರ್ಮಲ್ ನಾಲೆಜ್ ಅನ್ನ ಒಂದು ಕೊಡಬೇಕು, ನೀಡಬೇಕು. ಅದು ಹೇಗೆ ಅದರಲ್ಲೂ ಗ್ರೌಂಡ್ ಲೆವೆಲ್ ಅಲ್ಲಿ ಬರಬೇಕು ಅಂತ ಇವರು ತಮ್ಮ ಇವರು ಹೆಸರು ಯಾದವಾಡ, ತುಂಬಾ ಚೆನ್ನಾಗಿದೆ ಹೆಸರು ಯಾದವಾಡ. ಅವ್ರೇನಂದ್ರೆ ಈ ಒಂದು ಗ್ರೌಂಡ್ ಲೆವೆಲ್ ಅಲ್ಲೇ ಶುರು ಮಾಡಬೇಕು ಅಂತ. ಹೌದಾ ಯಾದವಾಡ ಅವರೇ? ನೀವು ಗ್ರೌಂಡ್ ಲೆವೆಲ್ ಅಲ್ಲೇ ಶುರು ಮಾಡಬೇಕು ಈ ಒಂದು ಶಿಕ್ಷಣ ಅಂತ. ನೀವು ಸಮಾನತ್ವ ಬರಬೇಕು ಶಾಲೆಗಳಲ್ಲಿ, ಆ ನಂತರ ನೀವು ಸಕಾರಾತ್ಮಕವಾಗಿರ್ಬೇಕು ಅಂತ ಮೆಂಟಲ್ ಆಟಿಟ್ಯೂಡ್ ಬೆಳೆಸ್ಕೋಬೇಕು ಅಂತ ಹೇಳಿದಿರ ನೀವು. ಬಹಳ ತುಂಬಾ ಚೆನ್ನಾಗಿ ಅಲ್ಲಿ ಸ್ಕಿಲ್ ಬೆಳೆಸ್ಕೋಬೇಕು ಅಂತ ಹೇಳಿದಿರಾ, ಸಾಫ್ಟ್ ಸ್ಕಿಲ್ ಏನೇನ್ ಬೇಕು ಎಲ್ಲ ಸಕಲ ಸಾಮಗ್ರಿಗಳನ್ನು ಅವಾಗಲೇ ಒದಗಿಸ್ಬೇಕು ಶಿಕ್ಷಣ ರೂಪದಲ್ಲಿ ಅವ್ರಿಗೆ. ಆಗ ಮುಂದೆ ಭವ್ಯ ಮಾನವರಾಗ್ತಾರೆ, ಬಹಳಷ್ಟು ಸೇವೆಗಳನ್ನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಎಕ್ಸಾಕ್ಟ್ಲಿ ಮಾರಲ್ ಎಜುಕೇಶನ್ ಅದನ್ನು ತುಂಬಾ ಚೆನ್ನಾಗಿ ಪ್ರಸ್ತಾಪನೆ ಮಾಡಿ ಸರಳವಾದ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಈಗ ಪ್ರತಿಯೊಬ್ಬರು ಕೂಡ ನಿಮ್ಮಲ್ಲೆಲ್ಲನೂ ಒಂದು ತತ್ವ ಇದೆ, ಒಂದು ಜ್ಞಾನ ಸತ್ಯವಾಗ್ಲೂ ಇದೆ, ಅದು ಅಪೂರ್ವವಾಗಿದೆ, ಅದ್ವಿತೀಯವಾಗಿದೆ. ನೀವು ಅದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು, ಅದನ್ನ ಈಗ ಹೊರ ತರಬೇಕು ಖಂಡಿತವಾಗ್ಲೂ. ಯಾಕಂದ್ರೆ we are here to express ourselves, to grow and flow and evolve. ಪ್ರತಿಯೊಬ್ಬರು ಹೋಗ್ಬೇಕು, ಯಾಕಂದ್ರೆ ಪ್ರತಿ ಜೀವಿ ಕೂಡ ಏನೋ ಒಂದು ಕೊಡುಗೆ ನೀಡಕ್ಕೆ ಬಂದಿದೆ ಅಂತ ನನ್ನ ಒಂದು ಆತ್ಮವಿಶ್ವಾಸ. ಅವ್ರಲ್ಲಿ ಏನೋ ಇದೆ, ಅವರು ಕೊಟ್ಟರೆ ಮಾತ್ರನೇ ಪರಿಪೂರ್ಣತೆ ಉಂಟಾಗೋದು ವಿಶ್ವದಲ್ಲಿ, ಇಲ್ಲಾಂದ್ರೆ ಏನೋ ಗ್ಯಾಪ್ ಉಳ್ಕೊಂಡ್ಬಿಡುತ್ತೆ. ನೀವೊಬ್ರು ಎಕ್ಸ್ಪ್ರೆಸ್ ಮಾಡಲಿಲ್ಲ, ನೀವೊಬ್ರು ಪ್ರಕಟಣೆ ಮಾಡಲಿಲ್ಲ, ನಿಮ್ಮ ಒಂದು ಪ್ರತಿಭೆನ ಹೊರ ತರಲಿಲ್ಲ, ನೀವು ಸಮಾಜಕ್ಕೆ ಏನು ಕೊಡ್ಲಿಲ್ಲ ಅಂದ್ರೆ ನಿಮ್ಮದೊಂದು ಲಾಸ್ ಆಗುತ್ತೆ ಪ್ರಪಂಚಕ್ಕೆ ನಿಮ್ಮಿಂದ. ಅಂದ್ರೆ ನೀವು ಇಲ್ಲದೆ ಇರೋದ್ರಿಂದ ಲಾಸ್ ಆಗ್ತಾ ಇದೆ, ನೀವು ಇದ್ರೂ ಕೂಡ ಇಲ್ಲದೆ ಇರೋ ರೀತಿ ಆಗ್ಬಿಡ್ತೀರಲ್ವಾ. ಅದಕ್ಕೋಸ್ಕರವಾಗಿ ನಮ್ಮ ಒಂದು ಡ್ಯೂಟಿ ಅನ್ನೋಕ್ಕಿಂತ ನಮ್ಮ ಒಂದು ಪ್ರಿವಿಲೇಜ್ ಅಂತೀವಲ್ಲ, honour to really offer something. ಇಲ್ಲ ನನ್ನ ಕೈಲಿ ಏನೂ ಇಲ್ವಲ್ಲ, ಹಣ ಇಲ್ಲ, ನನ್ನ ಶಕ್ತಿ ಇಲ್ಲ, ಜನಗಳು ಯಾರು ಇಲ್ಲ, ನನಗೆ ವಿದ್ಯೆ ಇಲ್ಲ ಹಾಗಂತ ಖಂಡಿತ ಹೇಳ್ಕೊಳ್ಳೋಂಗಿಲ್ಲ ನೀವು. ಯಾಕಂದ್ರೆ ಏನಾದ್ರೂ ಒಂದು ನಿಮ್ಮ ಒಂದು ಭೂಮಿಯಲ್ಲಿ ಅವತಾರ ಬರಬೇಕು ಅಂದ್ರೆ ನಿಮ್ಮ ಅವತಾರ, ನಿಮ್ಮ ಒಂದು ಇನ್ಕಾರ್ನೇಷನ್ ನಿಮ್ಗೆಲ್ಲ ಸಕಲ ಸಾಮಗ್ರಿಗಳನ್ನು ಕೊಟ್ಟೆ ಕಳಿಸಿರೋದು. ಯಾಕಂದ್ರೆ ಪ್ರಾರಂಭ ಮಾಡಕ್ಕೆ ನಿಮ್ಮಲ್ಲಿ ರಿಸೋರ್ಸಸ್, ಹ್ಯೂಮನ್ ರಿಸೋರ್ಸಸ್ ಅಂತ ಸ್ಪಿರಿಚುವಲ್ ರಿಸೋರ್ಸಸ್ ಇದೆ. ಏನು 5 ಎಲಿಮೆಂಟ್ಸ್ ಫಂಡಮೆಂಟಲಿ, ಪಂಚಭೂತಗಳೆಲ್ಲ ನಮ್ಮಲ್ಲಿವೆ. ಅಲ್ಲೇನೆ ಏನು ಅಂದ್ರೆ ಏನು ಎಂಟೈರ್ ಒಂದು ಕನೆಕ್ಟಿವಿಟಿ ಇದೆ, ಎಂಟೈರ್ ಎಲಿಮೆಂಟ್ ಏರ್, ವಾಯು, ಇಂತಹ ಸುಮಾರು ಭೂಮಂಡಲದಲ್ಲಿ ವಾಯು ಇದೆಯಲ್ಲ, ನೀವು ಕನೆಕ್ಷನ್ ಇದೆ, ಕಾನ್ಸ್ಟೆಂಟ್ ಆಗಿದೆ, ಹೇಗೆ ಕನ್ಸಿಸ್ಟೆಂಟ್ ಆಗಿ ಬೇರೆ ಇದೆ. ಹೇಗೆ ಅಂದ್ರೆ ಉಸಿರಾಡ್ತಾನೆ ಇದೀವಿ ನಾವು, ಅಲ್ಲಿಗೆ ನಿಮ್ಗೆ ಸೆನ್ಸೇಷನ್ ಗೊತ್ತಾಗುತ್ತೆ ಏನೇನಾಗ್ತಿದೆ ಅಲ್ಲಿ, ಒಂದು ವೆಸ್ಟರ್ನ್ ಯುರೋಪ್ ಅಲ್ಲಿ ಏನಾಗ್ತಿದೆ ಅಥವಾ ಈ ಕಡೆ ಏನಾಗ್ತಿದೆ, ಸೌತ್ ವೆಸ್ಟ್ ಅಲ್ಲಿ ಎಲ್ಲ ಗೊತ್ತಾಗುತ್ತೆ. ಅದಕ್ಕೆ ಯೋಗಿಗಳು ಅಂತ ಹೇಳ್ತಾರೆ, ನಾಡಿಶಾಸ್ತ್ರ ಅಂತ ಹೇಳ್ತಾರೆ, ಅದರಲ್ಲಿ ಶ್ವಾಸಶಾಸ್ತ್ರ, ರಸ ಶ್ವಾಸಶಾಸ್ತ್ರ ಅಂತ ಹೇಳ್ತಾರೆ. ಆ ಚೆಕ್ ಮಾಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಏನಾಗ್ತಿದೆ ಅಂತ. ಇಷ್ಟು ಕನೆಕ್ಷನ್ ಸತ್ಯವಾಗ್ಲೂ ಇದೆ. ಹಾಗೇನೆ element air, sorry element fire, ಅಗ್ನಿ ಅಂಶ ನಮ್ಮಲ್ಲಿದೆ, ಅದೊಂದು ಕನೆಕ್ಷನ್ ಇದೆ. ಆಮೇಲೆ ಸ್ಪರ್ಶ ಶಕ್ತಿ ಇದೆ ನಮ್ಗೆ, ಸ್ಪರ್ಶದಲ್ಲಿ ಗೊತ್ತಾಗುತ್ತೆ ಭೂತತ್ವ ಏನು, ಇದು ಅಲ್ಲ ವಾಯುವಿಂದ. ಆಮೇಲೆ ಇದು ಮತ್ತು ಸ್ಮೆಲ್, ಸೆನ್ಸ್ ಆಫ್ ಸ್ಮೆಲ್ ಅಂದ್ರೆ ಏನ್ ಹೇಳ್ತಿದ್ದೀನಿ ಅಂದ್ರೆ ಪಂಚತತ್ವಗಳು, ಪಂಚಭೂತಗಳ ಸಂಪರ್ಕ ಸಮಗ್ರವಾಗಿ ನಮ್ಮ ಶರೀರದಲ್ಲಿ ಪ್ಯಾಕ್ ಮಾಡಿ ಪ್ರಪೋರ್ಷನಲ್ ಆಗಿಟ್ಟು ಏನ್ ಬೇಕೋ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ನೀವು ಕೆಲಸ ಕಾರ್ಯಸಾಧನೆ ಮಾಡ್ಬೋದು ಅಂತ ಎಲ್ಲ ಎಕ್ವಿಪ್ ಮಾಡ್ಬಿಟ್ಟು ಒಂದು gentle soldier, gentle sweet soldier, gentle warrior ಮಾಡಿ ಕಳಿಸಿರೋದು. ಹಾಗೆ ಈ smile as your sword, love as your shield ಅನ್ನೋ ಥರ. ಸೊ ಹಾಗೆ ಪ್ರತಿಯೊಬ್ಬರು ಕೂಡ ಅರಳಲೇಬೇಕು, ವಿಕಸನವಾಗಲೇಬೇಕು. ತಮ್ಮಲ್ಲಿ ಇರ್ತಕ್ಕಂಥ ಅಪೂರ್ವವಂತ ಒಂದು ಸೀಡ್ ಎನರ್ಜಿ ತಗೊಂಬಂದಿದ್ದೇವಲ್ಲ ನಾವು, ಪ್ರತಿಭೆ ಇದೆಯಲ್ಲ, ನ್ಯಾಚುರಲ್ ಟ್ಯಾಲೆಂಟ್ ಇದೆಯಲ್ಲ, ಅದನ್ನ ಕೊಡಬೇಕು ಬೇರೆಯವ್ರಿಗೆ. ನೀವು ಅರಳೋದೇನೆ ಒಂದು ಸಾರ್ಥಕತೆ ಉಂಟಾಗುತ್ತೆ, ನಿಮ್ಮ ಕುಟುಂಬಕ್ಕೆ ಸಾರ್ಥಕ ಒಳ್ಳೇದಾಗುತ್ತೆ, ನಿಮ್ಮ ಕಮ್ಯುನಿಟಿ ಒಳ್ಳೇದಾಗುತ್ತೆ. ಹಾಗೆ ನಿಮ್ಮ ಪರಿಮಳ ಎಲ್ಲ ಕಡೆನೂ ಹರಡಿಕೊಂಡು ಅದೇನೋ ಒಂದು ಪರಿಪೂರ್ಣತೆಗೆ ಇದು ಪಾತ್ರವಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸಾಮಾಜಿಕ ಸಾಮರಸ್ಯ, ಸಾಮಾಜಿಕ ಬೆಳವಣಿಗೆ ಇವೆಲ್ಲವೂ ಬಹಳಷ್ಟು ಒಳ್ಳೆಯದು. ಅದಕ್ಕೋಸ್ಕರವಾಗಿ ಧ್ಯಾನ ಮಾಡಬೇಕು ನಾವು. ಧ್ಯಾನ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ. ಕಾಂಟೆಂಪ್ಲೇಷನ್ ಅಂತ ಆಗಬೇಕು. ಇವೆಲ್ಲ ಬರ್ದಿದ್ದಾರಲ್ಲ ಈ ಪುಸ್ತಕಗಳೆಲ್ಲ, ತಪಸ್ ಮಾಡೇ ಬರ್ದಿರೋದು ಅವರು. ಈಗ ಎಷ್ಟು ರಿಸರ್ಚ್ ಮಾಡ್ಬೇಕಲ್ಲ, ಸುಮ್ಮನೆ ಏನೋ ಇನ್ಫಾರ್ಮೇಶನ್ ತಗೊಂಡು ಎಲ್ಲ ಹಾಕ್ಬಿಡೋದಲ್ಲ, ಪ್ರಿಸೈಸ್ ಆಗಿ ಬರಿಬೇಕಲ್ಲ. ಬರಿಬೇಕಾದ್ರೆ ಬೇರೆ ಪರರು ಓದುವವರು ನೀವೇ ಆಗಿರ್ಬೇಕು, ಬರೆಯುವವರು ನೀವೇ ಆಗಿರ್ಬೇಕು. ಅವ ಮಾತ್ರ ಬರೆಯಕ್ ಸಾಧ್ಯ ಒಳ್ಳೆ ಪುಸ್ತಕನ. ಬರೆಯುವವರು ಮಾತ್ರ ಆಗಿದ್ರೆ ನೀವು ಬರೆಯಕ್ಕಾಗಲ್ಲ ಒಳ್ಳೆ ಪುಸ್ತಕನ. ಓದುವವರು ಕೂಡ ನೀವು ಆಗಿರ್ಬೇಕು ಒಳಗಡೆ. ಆಮೇಲೆ ಇವರು ಮನೋವೈದ್ಯಕೀಯ ತುಂಬಾ ಇಂಟ್ರೆಸ್ಟಿಂಗ್ ಇದೆ ನೋಡಿ. ಅಂದ್ರೆ ಮನಃಶಾಸ್ತ್ರವನ್ನ ಇಟ್ಕೊಂಡು ನಾನು ಈಗ ತಾನೇ ನೋಡಿದ ಪುಸ್ತಕ ಅದನ್ನ ಸಮಾಜ ಕಾರ್ಯ ಹೇಗೆ ಮಾಡ್ಬೋದು, ಎಲ್ಲಾನು ಎಲ್ಲ ಇದೇ ದಿಶೆಯಲ್ಲೇ ಹೊರಟಿದ್ದಾರೆ ಇವರೆಲ್ಲರೂ. ಅಂದ್ರೆ how we can be help others. ಇಲ್ಲ ಮೂರು ಆಥರ್ಸು ಅದೇ ಉದ್ದೇಶದಲ್ಲಿ ಒಳ್ಳೆ ಒಳ್ಳೆ ಜೆಂಟಲ್ ಸೋಲ್ಜರ್ಸ್, ಸ್ವೀಟ್ ಸೋಲ್ಜರ್ಸ್. ಅವ್ನು ಪೆನ್ ಇಟ್ಕೊಂಡು, ಸ್ವರ್ಡ್ ಅಲ್ಲ, ಪೆನ್ ಇಟ್ಕೊಂಡು ಹೋಗಿದ್ದಾರೆ. ಅಂದ್ರೆ ಓದರ್ ಇವರೆಲ್ಲರನ್ನು. ಇದು ಎಷ್ಟು ಜನ ಓದ್ತಾರೋ, ಎಲ್ಲೆಲ್ಲಿ ಹೋಗುತ್ತೋ ಯಾರು ಗೊತ್ತು ಅಲ್ವಾ? ಕಡೆ ಟ್ರಾನ್ಸ್ಲೇಷನ್ ಆಗಿ ಎಷ್ಟು ಭಾಷೆಗಳಿಗೆ ಹೋಗುತ್ತೋ. ನಾನೊಂದು ಗ್ರಂಥಗಳು ಬರ್ದಿರೋದೆಲ್ಲ ಕೆಲವೆಲ್ಲ ರಷ್ಯನ್ ಭಾಷೆಗೆ ಹೊರಟೋಗಿದೆ, ಸ್ಪ್ಯಾನಿಷ್ ಭಾಷೆಗೆ ಹೊರಟೋಗಿದೆ. ಹಾಗೆ ಖಂಡಿತ ಇದ್ರಲ್ಲಿ ಸತ್ವ ಇದು ಇರುತ್ತಲ್ಲ, ಸತ್ವ ಇದ್ರೆ ಹೋಗಿ ಹೋಗುತ್ತೆ. ಸತ್ವ ಇದ್ರೆ ನಾವು ಏನು ಯೋಚನೆ ಮಾಡೋಂಗಿಲ್ಲ. ನೀವು ಎರಡಿದೆ, ಸಬ್ಸ್ಟೆನ್ಸ್ ಅಂಡ್ ಸ್ಟೈಲ್ ಅಂತ. Style is contemporary, style can, because style can change, whereas substance is forever. Substance, you don't need to worry about substance. ಅದು ತನ್ನ ಸತ್ವ ಅಂತ ಹೇಳ್ತೀವಲ್ಲ, ತನಗೆ ತಾನೇನೆ. ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಸತ್ಯ ಆಗಿರ್ಬೋದು, ಒಂದು ಜ್ಞಾನ ಆಗಿರ್ಬೋದು, ಅನುಭವ ಆಗಿರ್ಬೋದು, ನಿಮ್ಮದೇ ಆದಂತ ಆಳವಾದ ಒಂದು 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 ನಿಮ್ಮ ತನ ಇರುತ್ತಲ್ಲ, ಆ ಪ್ರತಿಭೆ ಒಳಗಡೆ ಆ ಜನ್ಮವಾಗಿ ಬಂದಿರತಕ್ಕಂಥ ಒಂದು ಪ್ರತಿಭೆ, ಇವೆಲ್ಲವೂ ನಿಮ್ಮದದು, ನಿಮ್ಮ ಆಸ್ತಿ ಅದು. ಅದು ಯಾರು ತಗೊಳಕ್ ಸಾಧ್ಯನೂ ಆಗೋದಿಲ್ಲ, ಕಾಪಿ ಮಾಡಕ್ಕಂತೂ ಆಗೋದಿಲ್ಲ, ಗೊತ್ತಾಗಲ್ಲ. ಸೊ ಅದು ನಿಮ್ಮದು, ಅದು ಶಾಶ್ವತವಾಗಿರುತ್ತೆ. ಅದು ಹಾಗಿದ್ಮೇಲೆ ನಾವು ಹೆದರೋಂಗೆ ಇಲ್ಲ, ನಾವೇನೋ ಡೆಕೋರೇಟ್ ಮಾಡ್ಕೋಬೇಕಾಗಿಲ್ಲ ಎಕ್ಸ್ಟ್ರಾ. ನಾವು ಅದು ಇರೋದೇ ಹಾಗೆ. ಪುಷ್ಪ ಯಾವ್ದೋ ಹೂವಿಗೆ ಡೆಕೋರೇಟ್ ಮಾಡ್ತಾರ ಹೂವನ್ನ ಯಾರಾದ್ರೂ, ಅದು ಅಲ್ಟಿಮೇಟ್ ಬ್ಯೂಟಿ ಅದು. ಸೊ ಹಾಗೆ we don't have to decorate anything or to create add on some style to our substance, not required. Just raw you the way you are. Raw vegetables ತುಂಬಾ ಆರೋಗ್ಯಕ್ಕೆ ಕುಕ್ ಮಾಡೋ ವೆಜಿಟೇಬಲ್ಸ್ಗಿಂತ ಶಕ್ತಿ ಜಾಸ್ತಿ ಇದೆ. ಹಾಗೆ ರಾ ಟು ರಾ ರಾ ಅಲ್ವಾ, ಅದು ಪ್ಯೂರ್ ಎಂಬ್ರಿಯಾನಿಕ್ ಒಂದು ಸಬ್ಸ್ಟೆನ್ಸ್ ಏನಿದೆ ಅದು ಶಾಶ್ವತವಾಗಿರುತ್ತೆ ನಮ್ಮಲ್ಲಿ, ಇನ್ನು ಬೆಳೀತಾನೂ ಹೋಗುತ್ತೆ ಬೇಕಾದ್ರೆ ಕೊಟ್ಟಷ್ಟು ಜನಗಳಿಗೆ. ಬಹಳ ಸಂತೋಷ ಆಯ್ತು. ಎಲ್ರಿಗೂ ಟೈಮ್ ಕೊಡೋಣ. ಎಲ್ರಿಗೂ ತುಂಬಾನೇ ಅವರವ್ರು ಏನೇನೋ ಒಂದು ಜ್ಞಾನ ನಿಧಿಗಳಿದೆ, ಯಾವುದೋ ಒಂದು ಒಂದು ಅವರದೇ ಆದ ಒಂದು ಫ್ಲೇವರ್ ಇಟ್ಕೊಂಡಿದ್ದಾರೆ. ಎಲ್ಲರನ್ನೂ ಕಂಟ್ರಿಬ್ಯೂಷನ್ ಬೇಕು ಪ್ರಪಂಚಕ್ಕೆ, ಎಲ್ಲರನ್ನೂ ನಾವು ಕೇಳಬೇಕು ಏನಿದೆ ಅಂತ. ನಮ್ಮದೇ ಹೆಚ್ಚು ಹೇಳೋದಲ್ಲ, ಬೇರೆಯವರು ಕೇಳೋದ್ರಿಂದ ಹೆಚ್ಚು ಜ್ಞಾನ ಉಂಟಾಗುತ್ತೆ. ನಾವು ಹೇಳೋದ್ರಿಂದ ಸ್ವಲ್ಪ ನಮ್ಮಲ್ಲಿ ಜ್ಞಾನ ಪಡಿಬೋದು. ಬಟ್ ಸ್ವಲ್ಪ ಅಬ್ಸಾರ್ಪ್ಷನ್ ತಗೊಳ್ತಾ ಇರಬೇಕು. ಯಾಕಂದ್ರೆ ತಗೊಳ್ಬೇಕಾದ್ರೆ ರಿಸೆಪ್ಟಿವಿಟಿ ಬೇಕು, ದೊಡ್ಡ ಮನಸ್ಸಿರ್ಬೇಕು, ಒಬ್ರದ್ದು ಕೇಳಬೇಕು ನಾವೆಲ್ಲ. ಅಂದ್ರೆ ಬರೀ ನಾನೇ ನನ್ನದು ಅನ್ನೋದು ಬರಬಾರ್ದು. ಯಾಕಂದ್ರೆ ಬೇರೆಯವರು ಸೇರಿ ನಾನಾಗಿದೆ, ನಾನೊಬ್ನೇ ನಾನಾಗಿಲ್ಲ. ಅವರ ಅಭಿವೃದ್ಧಿ ನನ್ನ ಅಭಿವೃದ್ಧಿ ಅಂತ ಯೋಚನೆ ಮಾಡಿದ್ರೆ ಜಲಸಿನೇ ಬರೋದಿಲ್ಲ ಎಂದೆಂದು. ನನ್ನ ಅಭಿವೃದ್ಧಿ ಬೇರೆ, ಅವ್ರದ್ದು ಬೇರೆ ಅನ್ಕೊಳ್ಳೋದು. ನನ್ನದು ನಿನ್ನದು ಎಂಬುದು ಯಾವುದು, ಎಲ್ಲ ಒಂದೇನೆ, ಏಕತ್ವ ಬರ್ಬೇಕು ಅಲ್ವಾ? ಹಾಗಿದೆ. ಸೊ ಹಾಗೆ ಇನ್ನೊಬ್ರು ಸ್ಮೈಲ್ ಮಾಡಿದ್ರೆ ನಿಮ್ಗೆ ಆನಂದ ಉಂಟಾಗುತ್ತಾ ಇಲ್ಲ ಅವ್ರು ನೋಡಿದಾಗ? ಹೇಳಿ ನೀವು, ನಿಮ್ಗೆ ಆಮೇಲೆ ಆಟೋಮೆಟಿಕ್ಲಿ ನಿಮ್ಗೆ ಸ್ಮೈಲ್ ಬರುತ್ತೆ. ಹಾಗೆ ಈಗಂತೂ ಮಾಸ್ಕ್ ಹಾಕೊಂಡು ತಿರುಗ್ತಾ ಇದ್ದಾರೆ ಎಲ್ಲರೂ, ಸ್ಮೈಲೇ ಕಾಣೋದಿಲ್ಲ. ಅವ್ರು ನಮಸ್ಕಾರ ಅಂತ ನಾನು ಯಾರಪ್ಪ ನೀವು ನೋಡೇ ಇಲ್ವಲ್ಲ ಅಂತ ನೋಡ್ತೀನಿ. ಸೊ ಆಮೇಲೆ ಏನಂತೀನಿ ಗೊತ್ತಾ, ನಾನು ಮಾಸ್ಕ್ ತೆಗೀರಿ ಅನ್ನಲ್ಲ, ನಾನು ನಿಮ್ಮ ದರ್ಶನ ಮಾಡಿಸ್ತೀರಾ ದಯವಿಟ್ಟು ಅಂತ ಕೈ ಮುಗಿದು ಕೇಳ್ತೇನೆ. ಆಗ ಅವರು ಸರಿ ಸರಿ ಆಟ ಆಯ್ತು ಅಂದ್ಬಿಟ್ಟು ತೆಗಿತಾರೆ, ಮಾಸ್ಕ್ ತೆಗಿತಾರೆ ಅವರು. ಹಾಗೆ ನೋಡಿದಾಗ ನಿಮ್ಗೆ ಎಷ್ಟು ಸ್ಮೈಲ್ ಕಾಣುತ್ತೆ ಅಂದ್ರೆ, ಅಯ್ಯೋ ಸ್ಮೈಲ್ ಮೋಸ ಆಗ್ತಿದೆಯಲ್ಲ, ಸ್ಮೈಲ್ ಇಲ್ಲದೆ ಡಿಪ್ರೆಷನ್ ಬರುತ್ತಲ್ಲ ಸಮಾಜ, ಈ ಸಮಾಜದಲ್ಲಿ ಇದನ್ನೆಲ್ಲ ಟಾಪಿಕ್ ತಗೋಬೇಕಾಗಿರುತ್ತೆ ಮೇನ್ಲಿ. ಅನ್ಫಾರ್ಚುನೇಟ್ಲಿ ಈಗ ಎಮರ್ಜೆನ್ಸಿ, ಈಗ ಆ ಮಾಸ್ಕ್ ತೆಗ್ಸಿ ದಯವಿಟ್ಟು ಎಲ್ಲರಿಂದ. ನಾನು ಮಾಸ್ಕ್ ಹಾಕೋಂಗಿಲ್ಲ, ಮ್ಯಾಂಡೇಟರಿ.
ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಮ ಲಾಯರ್ ಇದ್ದಾರೆ, ಹೈಕೋರ್ಟ್ ಲಾಯರ್ ಅವ್ರು ಹೇಳ್ತಾರೆ ನಿಮ್ಗೆ, ಅಲ್ಲಿ ಹೇಳಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್, ಆದ್ರೂ ಹಾಕೊಂಡು ತಿರುಗ್ತಾ ಇದ್ವಿ. ಅಂದ್ರೆ ಏನೇನೋ wrong concept, fundamental basic logic ಅನ್ನೇ ಕಳ್ಕೊಬಾರ್ದು ನಾವೇ. ಯಾವಾಗ ಎಷ್ಟೇ ವಿದ್ಯಾವಂತರಾಗಿದ್ರು ಆಗ್ಬಿಡ್ಬೋದು ಅಕಾಡೆಮಿಕಲಿ, ಆದ್ರೆ ಕಾಮನ್ ಸೆನ್ಸ್ ಕಳ್ಕೊಬಾರ್ದು ನಾವು. ಅದು 1 ಮೈಕ್ರಾನ್ ವೈರಸ್ ಇರುತ್ತೋ, ನಿಮ್ದು ಇದಿರೋದು ಮಾಸ್ಕ್ ಎಷ್ಟು ವೈಡ್ ಆಗಿದೆ, ಅದು 10, maybe 10, 20, 30, 40, 50 micron ಇರ್ಬೋದು. ಅದು ಈಸಿಲಿ ಈಚೆ ಬರುತ್ತೆ. 7 ಮಾಸ್ಕ್ ಹಾಕೊಂಡು ಈಚೆ ಬರ್ಬೋದು ನಿಮ್ಗೆ ಏನಾದ್ರು ಒಳಗಡೆ ನೀವು ಬ್ರೀತ್ ಔಟ್ ಮಾಡಿದ್ರೆ. ಅಲ್ಲ, ಹೇಗಿದೆ. ಸೊ ನಿಮ್ಮನ್ನೇ ಮೋಸ ಮಾಡ್ಕೋಬಾರ್ದು. ವಾಯುವನ್ನ ಸ್ವೀಕರಿಸಬೇಕು, ತುಂಬಾ ಚೆನ್ನಾಗಿ ಡೀಪ್ ಬ್ರೀದಿಂಗ್ ಮಾಡಬೇಕು. ಯಾವ ಕಾಯಿಲೆನೂ ಬರೋದಿಲ್ಲ. ಅದು ಡೀಪ್ ಬ್ರೀದಿಂಗ್ ಮಾಡೋದ್ರಲ್ಲೇ ಸಾಕು. ಪ್ರಾಣಾಯಾಮ ಬಂದು ಕಂಟ್ರಿಬ್ಯೂಟ್ ಮಾಡಿರ್ತಕ್ಕಂಥ ನಮ್ಮ ದೇಶ ನಮ್ಮ ಮಾಸ್ಕೆ ಬರ್ಕೊಡೋದು. ಆಕ್ಚುಲಿ ಸರ್ಜಿಕಲ್ ಮಾಸ್ಕ್ ಕೂಡ ತುಂಬಾ ಹೊತ್ತು ಹಾಕೊಳ್ಳೋಂಗಿಲ್ಲ ಅಲ್ಲ ಹೇಳಿದ್ ನಾನು. ಇರಲಿ, beginning back to the point, smiles. Don't never forget your smile. At least see your smile in mirror. ನೋಡ್ತಾ ಇರಿ, ಒಳ್ಳೇದಾಗ್ಲಿ. ಎಲ್ಲನೂ ಬಹಳ ಸಂತೋಷ. And we let us give opportunity for everyone to express themselves, what they got to offer, and ಎಲ್ಲನೂ ಒಳ್ಳೇದಾಗಲಿ. ಇನ್ನು ಹೆಚ್ಚು ನಿರುತ ಪಬ್ಲಿಕೇಶನ್ಸ್ ಅಂತ ಆಶ್ಚರ್ಯ ಆಯ್ತು ನನಗೆ. ರಮೇಶ್ ಅವರು ಹೇಳಿದಾಗ ತುಂಬಾನೇ ಗ್ರಂಥಗಳನ್ನ ಪಬ್ಲಿಷ್ ಮಾಡಿದ್ದಾರೆ ಅವರು. 101 ಸಂಖ್ಯೆ ಬಗ್ಗೆ ಮಾತಾಡ್ತಿಲ್ಲ ನಾನು. ಅಷ್ಟು ಗ್ರಂಥಗಳನ್ನು ಪಬ್ಲಿಷ್ ಮಾಡಬೇಕಾದ್ರೆ ಡೆಡಿಕೇಶನ್ ಬೇಕು. ಕಮರ್ಷಿಯಲ್ ಆಂಗಲ್ ಇಲ್ಲ ಅವ್ರಿಗೆ. ಇದ್ದಿದ್ರೆ ಯಾವ್ದೋ ಬೇರೆ ಬೇರೆ ಪುಸ್ತಕ ಪಬ್ಲಿಷ್ ಮಾಡೋದು, ಎಂತೆಂಥದ್ದು ಇರುತ್ತೆ, ದುಡ್ಡು ಬರುವಂತದ್ದೆಲ್ಲ ಇದೆ. ಆದ್ರೆ ಇವರು ಇಲ್ಲ, ಇಂಥದ್ದನ್ನೇ ಪಬ್ಲಿಷ್ ಮಾಡಿ ಯಾರ್ಯಾರಿಗೋ ಒಂದ್ ಪಾಪ ಹೆಚ್ಚು ಪ್ರಸಿದ್ಧರಾಗಿದ್ದೇ ಇದ್ರು ಅವ್ರದ್ದು ಏನಾದ್ರು ಪುಸ್ತಕ ಇದ್ರೆ ತಗೊಂಡ್ ಬಂದ್ರೆ ಇಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಬ್ಲಿಷ್ ಖಂಡಿತ ಮಾಡ್ತಾರೆ. ಫೈನಾನ್ಸ್ ಕೂಡ ಕೇಳಲ್ಲ ಅವರು. ನಂಗೆ ನಾನು ಅನ್ಕೊಂಡು ಸರಿ ಅನ್ಸುತ್ತೆ, ಉತ್ಪ್ರೇಕ್ಷೆ ಇಲ್ಲ ಅನಿಸ್ತಾ ಇದೆ ನನಗೆ.
ಹೌದು.
ಎಕ್ಸಾಕ್ಟ್ಲಿ, ನಮಗೆ ಇದು ತುಂಬಾ ಒಳ್ಳೆ ರೇರ್ ಕಾಂಬಿನೇಷನ್. ಇನ್ನೂ ತುಂಬಾ ವಿಷಯ ಇದೆ ಹೇಳೋದು, ಇರ್ಲಿ. ನಾನು ಬೇರೆ ನನ್ನ ಆಡಿಯನ್ಸಸ್ ಅಲ್ಲಿ ನಾನು ನಿಮಗೂ ನಿಮ್ಮದು ಕೇಳಕ್ ಬಂದಿರೋದು ಹೆಚ್ಚು ಇವತ್ತು. ಯಾವಾಗ ನಾನು ತುಂಬಾ ಜನಗಳು ಬರ್ತಾರೆ ಕೇಳಕ್ಕೆ. ಇಲ್ಲಿ ನಿಮಗೂ ನಿಮ್ಮ ಎಲ್ಲ ಋಷಿಗಳು ನನ್ನ ದೃಷ್ಟಿಯಿಂದ ನಿಮ್ಮಲ್ಲಿ ಏನೋ ತಪಸ್ಸು ನಿಮ್ಮದೇ ಆದ ರೀತಿಯಲ್ಲಿ ಮಾಡ್ಕೊಂಡಿರ್ತೀರಾ. ಅದು ಇವೆಲ್ಲ ಕೊಡುಗೆ ಇದೆ, ಕೊಡ್ತಾ ಇರಿ ಕೊಡುಗೆನ, ಹೆಚ್ಚು ಕೊಡಿ. ಇನ್ನೂ ತುಂಬಾ ಅವಶ್ಯಕತೆ ಇದೆ ಇದನ್ನ ಪ್ರಪಂಚಕ್ಕೆ. ಹೆಚ್ಚು ಲೈಟ್ ಬೇಕು, ಹೆಚ್ಚು ಪ್ರೇಮ ಬೇಕು, ಹೆಚ್ಚು ನಿಮ್ಮ ಒಂದು ಜ್ಞಾನದ ಬೆಳಕು ಚೆಲ್ಲಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you very much. ನಮಸ್ಕಾರ.